ಸರ್ಕಾರದ ಪ್ರೌಢಶಾಲೆಗಳು, ಪ್ರಾಥಮಿಕ ಪಾಠಶಾಲೆಗಳು, ಹಿರಿಯ ಹಾಗೂ ಮಾಧ್ಯಮ ಶಾಲೆಗಳ ಉಳಿವಿಗಾಗಿ ಹಾಗೂ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಕೈಲಾದಷ್ಟು ಸಹಾಯ ಮಾಡಲು ಮುಂದಾಗಿದ್ದೇನೆ ಎಂದು ಮರಿಗೌಡ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ಎಚ್ಎಂ ನಾಗೇಶ್ ಭರವಸೆ ನೀಡಿದರು. ತಾಲೂಕಿನ ಮೈಲನಾಯಕನ ಹೊಸಳ್ಳಿ ಶಾಲಾ ಆವರಣದಲ್ಲಿ ಮರಿಗೌಡ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಶಾಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್ ಹಾಗೂ ಸ್ಕೂಲ್ ಬ್ಯಾಗ್ ವಿತರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು.
ಈಗ ನಾವು ಆಲ್ರೆಡಿ ಎರಡನೇಂತವಿಂದ ಇದು ಮೂರನೇ ಶಾಲೆ ಆ್ಯಕ್ಚುಲಿ. ತಾಲೂಕಿನಾದ್ಯಂತ ಎಲ್ಲ ಶಾಲೆಗಳಿಗೂ ಕೊಡಬೇಕು ಅಂತ
ಒಟ್ಟಾರೆ ಎಷ್ಟು ಶಾಲೆಗಳನ್ನ ಗುರುತು ಮಾಡಿದ್ದೀರಾ ಸರ್? ಎಷ್ಟು ಶಾಲೆ ಇದೆ?
ಅಲ್ಲ, ಇಷ್ಟು ಅದು ತಾಲೂಕಲ್ಲಿ ಎಷ್ಟು ಇದೆ, ಎಷ್ಟು ಶಾಲೆಗಳು ಕೊಡ್ತಾ ಇದ್ದೀವಿ.
ಏನೇನೆಲ್ಲ ಕೊಡ್ತಾ ಇದ್ದೀರಾ?
ಮಕ್ಕಳು ಎಲ್ಲರಿಗೂ ಪುಸ್ತಕಗಳು, ನೋಟ್ಬುಕ್ಗಳು ಮತ್ತು ಬ್ಯಾಗ್ಗಳು ಕೊಡ್ತಾ ಇದ್ದೀವಿ. ಸದ್ಯಕ್ಕೆ ಇವಾಗ ಎಲ್ಲ ಮಕ್ಕಳುಗಳಿಗೆ ಆಲ್ಮೋಸ್ಟ್ ಒಂದೊಂದು 15, ಎಷ್ಟು ಟೋಟಲ್ 15,000 ಜನ ಮಕ್ಕಳು ಟೋಟಲ್ ಇದೆ. ಆಲ್ ಎಂಟೈರ್ ತಾಲೂಕಿನಲ್ಲಿ 15,000 ಜನ ಮಕ್ಕಳು.
ಏನು ಉದ್ದೇಶ ಸರ್ ಮಕ್ಕಳು ಕೊಡೋದು?
ಅಂದರೆ ಒಂದು ಸಮಾಜ ಸೇವೆ ಮಾಡಬೇಕು ಅಂತ ಒಂದು ಉದ್ದೇಶ. ನಮ್ಮ ತಂದೆ ಹೆಸರಿನಲ್ಲಿ, ಅವ್ರ ಹೆಸರಲ್ಲಿ ಏನಾರ ಒಂದು ಉಳ್ಕೊಳ್ಬೇಕು ಅಂತ ಅಂದ್ಬಿಟ್ಟು ಒಂದು ಉದ್ದೇಶ.
ನೀವೇನು ಮಾಡ್ಕೊಂಡಿದ್ದೀರಾ?
ನಾನು ಬಂದು is basically engineer actually. ಇದೇ ಸಾಲಲ್ಲಿ ಓದಂಥ, ಮೈನಾರಿಟಿ ಹೊಸಳ್ಳಿ ಓದಂಥ ಹಳೆ ವಿದ್ಯಾರ್ಥಿ ಆ್ಯಕ್ಚುಲಿ. ಈ ನಮ್ಮ ತಾಲೂಕಿಗೆ ಏನಾರ ಒಂದು ಒಳ್ಳೆ ಕೆಲಸ ಮಾಡೋಣ ಅಂತ.
ಲ್ಯಾಂಡ್ ಡೆವಲಪರ್ ಜಗದೀಶ್, ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಡಾಕ್ಟರ್ ಕೆ ಸತೀಶ್, ತಾಲೂಕು ಅಧ್ಯಕ್ಷ ಬಿಎಸ್ ರಾಮಣ್ಣ, ಸಮನ್ವಯ ಅಧಿಕಾರಿ ರಾಜಶೇಖರ್ ಮಾತನಾಡಿದರು.
ಗ್ರೂಪ್ ನಾಗೇಶ್ ಅವರು ಇವತ್ತು ಅವರೊಂದು ಸಂಸ್ಥೆಯನ್ನು ಕಟ್ಟಿ ಸಿಇಒ ಆಗಿ ಬೆಂಗಳೂರು ಲೆವೆಲಲ್ಲಿ ಇವತ್ತು ಟಾಪ್ 3, ಅವರ ಸಂಸ್ಥೆ ಇವತ್ತು ಬೆಂಗಳೂರಲ್ಲಿ ಟಾಪ್ 3 ಮಟ್ಟದಲ್ಲಿದೆ. ಅವರು ಇವತ್ತು ಲಕ್ಷಾಂತರ ಜನಕ್ಕೆ ಮಕ್ಕಳುಗಳಿಗೆ ಬೆಳಕಾಗಬೇಕು. ನಾನು ಮತ್ತೆ ಅಂದ್ಬಿಟ್ಟು ಹಾಸ್ಪಿಟ್ಲ್ ವಿಚಾರ ಆಗ್ಬೋದು, ವೈದ್ಯಕೀಯ ಚಿಕಿತ್ಸೆ ಇರ್ಬೋದು, ವಿದ್ಯಾಭ್ಯಾಸ ಇರ್ಬೋದು, ವೃದ್ಧಾಶ್ರಮ, ಅನಾಥಾಶ್ರಮ, ಈ ಥರ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳೆಲ್ಲ ಅವರು ಒಳ್ಳೆಯ ರೀತಿಯಲ್ಲಿ ರೂಪಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಬೆಂಬಲವಾಗಿ ನಮ್ಮ ಗ್ರಾಮಸ್ಥರ ಪರವಾಗಿ ಮತ್ತು ಅವರ ಬೆಂಬಲವಾಗಿ ನಾವೆಲ್ಲ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.
ಟ್ರಸ್ಟ್ ವತಿಯಿಂದ ಏನು ಉಚಿತ ನೋಟ್ಬುಕ್ ಮತ್ತು ಬ್ಯಾಗ್ಗಳನ್ನ ವಿತರಣೆ ಮಾಡ್ತಾ ಇದ್ದಾರೆ, ಅವ್ರಿಗೆ ಮೊದಲನೇದಾಗಿ ನಾಗೇಶ್ ಅವ್ರಿಗೆ ಮತ್ತು ಅವ್ರ ತಂಡದವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ನಮ್ಮ ವಿಶೇಷವಾಗಿ ರಾಮನಗರ ಜಿಲ್ಲೆಯಲ್ಲಿ ನಮ್ಮ ಬೆಂಗಳೂರು ದಕ್ಷಿಣ ನೂತನವಾಗಿ ಆಗಿರ್ತಕ್ಕಂಥ channapatna ತಾಲೂಕಿನ ಈಗ ಮೈಲಾಗ್ ಹೊಸಳ್ಳಿ ಈ ಸುತ್ತಮುತ್ತಲಿನ ವಿದ್ಯಾರ್ಥಿಗಳಿಗೆ ಈ ದಿನ ಒಂದು 350-400 ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ದಾರೆ. ನಿನ್ನೆಯೂ ಕೂಡ ಒಂದಷ್ಟು ವಿದ್ಯಾರ್ಥಿ ಶಾಲೆಗಳು ಕೊಟ್ಟಿದ್ದಾರೆ. ಇದೇ ರೀತಿ ನಮ್ಮ channapatna ತಾಲೂಕಿನ ಹಲವಾರು ವಿದ್ಯಾರ್ಥಿಗಳಿಗೆ ಇದೇ ರೀತಿ ವಿಶೇಷವಾಗಿ ಸರ್ಕಾರಿ ಶಾಲೆ ಮಕ್ಕಳುಗಳಿಗೆ ಒಬ್ಬ ಸರ್ಕಾರಿ ಶಾಲೆ ವಿದ್ಯಾರ್ಥಿಯಾಗಿ ಈ ರೀತಿಯ ಸೇವೆ ಮಾಡ್ತಾ ಇರ್ತಕ್ಕಂಥ ಶ್ಲಾಘನೀಯ. ಇವ್ರ ಸೇವೆ ಇದೇ ರೀತಿ ಮುಂದುವರಿಲಿ, ಎಲ್ಲ ಸರ್ಕಾರಿ ಮಕ್ಕಳು, ರೈತರ ಮಕ್ಕಳುಗಳು ಮೇಲ್ ಬರಲಿ ಅನ್ನೋ ಉದ್ದೇಶದಿಂದ ಸಾಮಾಜಿಕ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ ಭಗವಂತ ಆಶೀರ್ವಾದ ಮಾಡಲಿ ಅಂತ ಈ ಮೂಲಕ ಕೋರ್ತೀನಿ.
ಇದೇ ಸಂದರ್ಭದಲ್ಲಿ ಎಪಿಎಂಸಿ ಮಾಜಿ ಅಧ್ಯಕ್ಷ ಸಿದ್ದಪ್ಪ, ಕರವೇ ಅಧ್ಯಕ್ಷ ಸಾಗರ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಅಜಿತ್, ಎಸ್ಡಿಎಂಸಿ ಅಧ್ಯಕ್ಷ ಕೃಷ್ಣ, ಸಿಆರ್ಪಿ ರವಿ, ಮುಖಂಡರಾದ ರಮೇಶ್, ಕರಿಯಪ್ಪ, ರಾಜಣ್ಣ ಹಾಗೂ ಇತರರು ಉಪಸ್ಥಿತರಿದ್ದರು.